ಮಾತಾಡಿ ಸರ್.
ಎಲ್ರಿಗೂ ನಮಸ್ಕಾರ. ಗಣಂಗೂರು ನಂಜೇಗೌಡರವರ ರಣಧೀರ ಕಂಠೀರವ ಕೃತಿ ಲೋಕಾರ್ಪಣೆ ದಿನಾಂಕ ಎಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಭಾನುವಾರ ಹತ್ತು ಮೂವತ್ತಕ್ಕೆ, ಸ್ಥಳ ಕರ್ನಾಟಕ ಸಂಘ ಸ್ಟೇಡಿಯಂ ಹತ್ತಿರ, ಮಂಡ್ಯ. ಸ- ಈ ಒಂದು ಕಾವೇರಿ ಪ್ರಕಾಶನದ ವತಿಯಿಂದಾಗಿ ಈ ಆ, ಏನು ರಣಧೀರ ಕಂಠೀರವ ಅನ್ನೋ ಕೃತಿಯನ್ನು ಲೋಕಾರ್ಪಣೆಯನ್ನು ಈ ಎಂಟನೇ ತಾರೀಕು ಭಾನುವಾರ ಆ, ಸ್ಟೇಡಿಯಂ ಆ, ಕರ್ನಾಟಕ ಸಂಘದ ಸ್ಟೇಡಿಯಂ ಹತ್ರ ನಾವು ಆಯೋಜನೆ ಮಾಡಲಾಗಿದ್ದು, ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನು ಶ್ರೀ ಬಿ ಎ ರಮೇಶ್ ಬಾಬು ಬಂಡಿ ಸಿದ್ದೇಗೌಡರು, ಮಾನ್ಯ ಶಾಸಕರು ಹಾಗೂ ಅಧ್ಯಕ್ಷರು, ಆ, ಚಾವಿ ಸ ನಿಗಮ, ಇವರು ಅಧ್ಯಕ್ಷತೆ ಉದ್ಘಾಟನೆಯನ್ನು ಮಾಡ್ತಾ ಇದ್ದಾರೆ. ಮತ್ತು ಅಧ್ಯಕ್ಷತೆಯನ್ನು ಪ್ರೊಫೆಸರ್ ಬಿ ಜಯಪ್ರಕಾಶ್ ಗೌಡರು ಕೂಡ ಆ, ತಗೊಂಡಿದ್ದಾರೆ. ಮತ್ತು ಈ ಒಂದು ಕೃತಿ ಬಿಡುಗಡೆಯನ್ನು ಶ್ರೀ ಎಚ್ ಎಲ್ ಮುಕುಂದರಾಜರವರು, ಅಧ್ಯಕ್ಷರು, ಕರ್ನಾಟಕ ಸಾಹಿತ್ಯ ಅಕಾಡೆಮಿ, ಕರ್ನಾಟಕ ಸರ್ಕಾರ, ಇವರು ಕೂಡ ಆ, ಈ ಒಂದು ಕೃತಿಯನ್ನು ಬಿಡುಗಡೆ ಮಾಡಿಕೊಡಲಿದ್ದಾರೆ. ಮತ್ತು ಕೃತಿಯನ್ನು ಕುರಿತು ನಮ್ಮ ತೈಲೂರು ವೆಂಕಟಕೃಷ್ಣ ಸರ್, ಇತಿಹಾಸ ಸಂಶೋಧಕರು, ಮಂಡ್ಯ, ಇವರು ಕೃತಿಯನ್ನು ಕುರಿತು ಮಾತನಾಡಲಿದ್ದಾರೆ. ಮತ್ತು ಉಪಸ್ಥಿತಿಯಲ್ಲಿ ಈ ಒಂದು ಕಾರ್ಯನಿರತ ಪತ್ರಕರ್ತರ ಸಂಘ ಮಂಡ್ಯದ ಅಧ್ಯಕ್ಷರಾದಂಥ ಬಿ ಪಿ ಪ್ರಕಾಶ್ ರವರು ಮತ್ತು ಹಾಗೆ ಲಯನ್ಸ್ ಜಿಲ್ಲಾ ರಾಜ್ಯಪಾಲರಾದಂಥ ಕೆ ಟಿ ಹನುಮಂತ್ ಸರ್ ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದಾರೆ. ಹಾಗಾಗಿ ಈ ಒಂದು ಕಾವೇರಿ ಪ್ರಕಾಶನದಿಂದ ಮೊದಲನೇದಾಗಿ ಕಾವೇರಿ ತೀರದಲ್ಲಿ ಅಂತೇಳಿ ಕೆಲವೊಂದು ಪ್ರಜಾ ಪ್ರಜಾವಾಣಿ ಮತ್ತು ಸುಧಾ ಪತ್ರಿಕೆಗಳಲ್ಲಿ ಪ್ರಕಟವಾದಂಥ ಕೆಲವು ಸಂಕಲನಗಳನ್ನು ಬಿಡುಗಡೆ ಮಾಡಿ ಅದನ್ನು ಒಂದು ಪುಸ್ತಕವನ್ನಾಗಿ ಬಿಡುಗಡೆ ಮಾಡಲಾಯಿತು. ಅದನಂತರವಾಗಿ ಅವರು ಕಂದನೂರಿನ ಹಾಡು ಅಂತೇಳಿ ಈ ಒಂದು ದಸರಾ ಮತ್ತು ಇನ್ನೂ ಕೆಲವು ಕವಿಗೋಷ್ಠಿಗಳಲ್ಲಿ ಆಯ್ದಂಥ ಕೆಲವು ಕವನ ಸಂಕಲನಗಳನ್ನು ಜೊತೆಗೂಡಿಸಿ ಅದೊಂದು ಕಂದನೂರು ಹಾಡು ಅಂತೇಳಿ ಎರಡನೇ ಪುಸ್ತಕ ಕೃತಿಯನ್ನು ಬಿಡುಗಡೆ ಮಾಡಲಾಯಿತು. ತದನಂತರದಲ್ಲಿ ಮೂರನೇ ಪುಸ್ತಕವನ್ನು ಶ್ರೀರಂಗಪಟ್ಟಣದಲ್ಲಿನ ಐತಿಹಾಸಿಕ ಸ್ಮಾರಕಗಳು ಅಂತೇಳಿ ಈ ಒಂದು ದಾಖಲೆ ಆ, ಸಹಿತವಾದಂಥ ಆ, ಆಧಾರ ಸಹಿತವಾದಂಥ ದೇವಸ್ಥಾನಗಳ ಬಗ್ಗೆ ಒಂದು ಪುಸ್ತಕವನ್ನು ಲೋಕಾರ್ಪಣೆ ಮಾಡಲಾಯಿತು. ಈಗ ರಣಧೀರ ಕಂಠೀರವ ಅನ್ನೋ ಒಂದು ಕೃತಿಯನ್ನು ನಾಳೆ ಭಾನುವಾರದಲ್ಲಿ ಬಿಡುಗಡೆ ಆಗ್ತಾ ಇದೆ. ಹಾಗಾಗಿ ಮುಂದೊಂದು ಆ, ಚಿಕ್ಕದೇವರಾಜ ಆ, ಭೂಪ ಅಂತೇಳಿ ಅದು ಕೂಡ ಕನ್ನಡ ಸಾಹಿತ್ಯ ಪರಿಷತ್ನ ಡಿಸೆಂಬರಲ್ಲಿ ಕೂಡ ಬಿಡುಗಡೆ ಆಗಂಥ ಆ, ಸನ್ನಿವೇಶಗಳಿದ್ದಾವೆ. ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕು ಅಂತ ನಾನು ಮುಖಾಂತರ ಕೇಳ್ಕೊತೇನೆ. Thank you.
ನಿಮ್ಮ ಹೆಸರು ಸರ್?
ನನ್ನ ಹೆಸರು Jayashankar ಅಂತೇಳಿ, ಅಧ್ಯಕ್ಷರು, ಸಮರ್ಪಣಾ ಟ್ರಸ್ಟ್, ಶ್ರೀರಂಗಪಟ್ಟಣ. ಸರ್.
ಅಪ್ಪಾಜಿ ಯೋಗ ತರಬೇತಿದಾರರು, ಕೆ ಶೆಟ್ಟಹಳ್ಳಿ, ಗಣಗೂರು ನಂಜೇಗೌಡರವರ ಸ್ನೇಹಿತರು, ಬರಹಗಾರ ಬಳಗದ ಅಧ್ಯಕ್ಷರು, ಶ್ರೀರಂಗಪಟ್ಟಣ ತಾಲೂಕು.